ನಾಲ್ಕು ತಿಂಗಳ ನಂತರ ವಿಡಿಯೋ ಬರ್ತಾ ಇದೆ. ಈ ನಾಲ್ಕು ತಿಂಗಳು ಎಲ್ಲೋಗ್ಬಿಟ್ಟಿದೆ ಅಂತ ಕೇಳ್ತಾ ಇದ್ರೆ, ಅಯ್ಯೋ ದೇವ್ರೇ, ಏನು ಕತೆ ಹೇಳ್ತೀರಾ? ಎಷ್ಟೆಷ್ಟು ವಿಷಯಗಳು ಆಗೋಯ್ತು, ಆಯಿತಾ? ಸೈಬರ್ ಫ್ರಾಡ್ ಆಗೋಯ್ತು ನನಗೆ. I lost lot of money. ಅದ್ರ ಜೊತೆಗೆ when I went to Vietnam, ಅಲ್ಲಿಂದ ಡಿಪೋರ್ಟ್ ಮಾಡಿಬಿಟ್ರು. ಎಷ್ಟೊಂದು ವಿಷಯಗಳು ನಡೆದ್ಬಿಡ್ತು, and and I was in a trauma for about four months. And ಇಂಡಿಯಾದಲ್ಲಿ ನಡೀತಾ ಇರೋ ವಿಷಯ ಎಲ್ಲ ನೋಡಿಬಿಟ್ಟು ನನಗೆ I was very very upset that ಇಂಡಿಯಾದಲ್ಲೇ ಇರಬಾರ್ದು ನಾನು, ಆಯಿತಾ? ಆ್ಯಂಡ್ ಪೀಸ್ಫುಲ್ ಆಗಿರೋ ಜಾಗಕ್ಕೆ ಹೋಗ್ಬಿಡೋಣ ಅಂತ. I knew out of the country ಹೋಗ್ಬಿಟ್ರೆ ಪೀಸ್ ಪೀಸ್ ಆಫ್ ಮೈಂಡ್ ಸಿಗುತ್ತೆ ಅಂತ ಗೊತ್ತು ನನಗೆ, ಆಯಿತಾ? ಬಟ್ ಆಚೆ ಹೋಗೋಕ್ಕೆ I was very very worried because I will tell you what happen in Vietnam. I tell you about the cyber crime. ನಿಮ್ಗೇನಾರ ಏನೋ ಹೋಪ್ ಇದ್ದರೆ ದಟ್ ನೀವೇನೋ ದುಡ್ಡು ಕಳ್ಕೊಂಡಿದ್ರೆ ಆ್ಯಂಡ್ ದುಡ್ಡು ಸಿಗುತ್ತೆ ಅಂತ ನೀವು ಅಂದ್ಕೊಂಡಿದ್ರೆ, ಅದ್ರದ್ದು story I will tell you, because I am the first first hand experience holder of that, ಆಯಿತಾ? ನೀವು ವೀಸಾ ತೊಗೊಂಡು ವಿಯೆಟ್ನಾಮ್ಗೆ ಹೋದ್ರು, ಆಯಿತಾ, what could be the problems that you could face, I'll make separate videos. ಇವಾಗ ನಾನು ಇಂಡೋನೇಷ್ಯಾಗೆ ಬಂದು close to about ten twelve days ಆಗಿಬಿಟ್ಟಿದೆ, ಆಯಿತಾ? This is the first video I'm doing, ಆಯಿತಾ? I did not take the phone, I did not take the drone, I did not do anything. ನಿಜವಾಗ್ಲೂ ಏನು ತೊಗೊಂಡು ಮಾಡಲಿಲ್ಲ, ಆಯಿತಾ? I was just chilling out, chilling out, chilling out, ಆಯಿತಾ? I was just in the room. ಏನೋ ಇಲ್ಲ ಬೀಚ್ ಬಂದ್ಬಿಡ್ತೀನಿ, ಬೀಚಲ್ಲಿ ಬಂದ್ಬಿಟ್ಟು ಕುತ್ಕೊಂಡ್ಬಿಡ್ತೀನಿ. ಇವತ್ತು ನಾನು ಆ, ಆ, ಇವತ್ತು ನನ್ನ ಹೋಟೆಲಲ್ಲಿ ಉಳ್ಕೊಂಡಿರೋನು is he was gonna do the surfing. ಆಮೇಲೆ ಹೇಳ್ದೆ, ನೀನು ವೀಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಸೊ ಅದಕ್ಕೆ ಅವ್ನು ಏನು ಮಾಡ್ದ, ಬಾ ನನ್ನ ಜೊತೆಗೆ ಅಂದ್ಬಿಟ್ಟು ಅವರೆಲ್ಲ ಅಲ್ಲಿ ಅಲ್ಲಿ ಇದು ಮಾಡ್ತಾ ಇದ್ದಾರೆ, ಏನೋ ಸರ್ಫಿಂಗ್ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಕುತ್ಕೊಂಡ್ಬಿಟ್ಟು I am just enjoying it. ನನಗೆ ಸ್ವಿಮ್ಮಿಂಗ್ ಬರಲ್ಲ ಅಂತ, ಆಯಿತಾ? I am missing out this opportunity, ಯಾಕಂದರೆ ಇಲ್ಲಿ ಆಳನೂ ಇಲ್ಲ, ಆಯಿತಾ? ಬಟ್ ಅದರಲ್ಲೂ ಮುಳುಗೋಗ್ಬಿಡ್ತೀನಿ ನಾನು. See, that is that is the worst part of my <laughs> life as such, but I am telling you, it is just beautiful just to come off. ಮತ್ತು ಎಲ್ಲಿ ಇಂಡೋನೇಷ್ಯಲ್ಲಿ ಇದ್ದೀನಿ ಅಂತ ಕೇಳಿದ್ರೆ ನೀವು, I tell you, ನಾನು ಲಾಂಬಾಕಲ್ಲಿದ್ದೀನಿ. ಲಾಸ್ಟ್ ಟೈಮ್ ನಾನು ಬಾಲಿಗೆ ಹೋಗಿದ್ದೆ. ಇದು it is much better than Bali, I am telling you. Peaceful, ಜಾಸ್ತಿ ಜನಗಳಿಲ್ಲ, ಆಯಿತಾ? You will get best of best hotels at you know cheap prices as such. ಇದು ಆ್ಯಕ್ಚುಲಿ ರೈನಿ ಸೀಸನ್, ಬಟ್ ಇಲ್ಲಿ ಮಳೆನೇ ಬರ್ತಾ ಇಲ್ಲ, ಆಯಿತಾ? ಸೊ you can expect ಬಿಸಿಲು ಅಂದ್ಬಿಟ್ಟು ನಾನು ಫುಲ್ ಆನ್ ಟಿ ಶರ್ಟ್ ಹಾಕೊಂಡು ಬಂದ್ಬಿಟ್ಟಿದ್ದೀನಿ, ಆಯಿತಾ? ಬಟ್ ನನಗೆ ಶೇಡ್ ಇದೆ ಇಲ್ಲಿ. ಸೊ ಹೇಳ್ತಾ, ಆಯಿತಾ, see some footages, you really love it, okay? And ನಿಮಗೆ ಎಲ್ಲ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತೀನಿ that what happened to me, and so stay tuned.